ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಡಿ ಬಾಸ್ ಅವರ ಡೆವಿಲ್ ಮೂವಿಯ ಒಂದು ಟೀಸರು ಆಯಿತಾ ರಿಲೀಸ್ ಆಯಿತು ಅವರ ಬರ್ತ್ಡೇ ದಿನ. ಅಂದರೆ ಅವರ ಬರ್ತ್ಡೇಗೆ ಗಿಫ್ಟಾಗಿ ನಮ್ಮ ಡೆವಿಲ್ ಚಿತ್ರತಂಡ ಅವರಿಗೋಸ್ಕರವಾಗಿ ಒಂದು ಟೀಸರ್ನ ರಿಲೀಸ್ ಮಾಡಿದೆ. ಆ ಒಂದು ಟೀಸರ್ ಏನಿದೆ ಆಯಿತಾ, ನಮ್ಮ ಡಿ ಬಾಸ್ ಅವರಿಗೆ ನಿಜವಾಗ್ಲೂ ಕೂಡ ಅದೊಂದು ಸ್ಪೆಷಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ಡಿ ಬಾಸ್ ಅವರ ಡೆವಿಲ್ ಟೀಸರು ನೆಕ್ಸ್ಟ್ ಲೆವೆಲಲ್ಲಿ ಟ್ರೆಂಡಿಂಗಲ್ಲಿದೆ. ಆ ಟ್ರೆಂಡಿಂಗ್ ಹೆಂಗಿದೆ ಅಂತಂದರೆ, ಬರೀ 2 ಡೇಸಲ್ಲಿ ನೀವು ನಂಬ್ತಿರೋ ಇಲ್ವೋ, ಎಲ್ಲರೂ ಅಂದ್ಕೊಳ್ತಾ ಇದ್ರು, ಡಿ ಬಾಸ್ ಕತೆ ಮುಗೀತು, ದರ್ಶನ್ ಸರ್ ಅವ್ರ ಕತೆ ಮುಗೀತು, ನಿನ್ನ ಚಿತ್ರರಂಗದಲ್ಲಿ ಅವ್ರ ಕತೆ ಮುಗೀತು, ಹಾಗೆ ಹೀಗೆ ಎಂಥದ್ದು ಉಪ್ಪು ತಿಂದೋರು ನೀರು ಕುಡಿಲೇಬೇಕು, ಹಾಗೆ ಹೀಗೆ, ಅಯ್ಯೋ TV ಚಾನಲ್ಗಳು ಮುಂದೆ ಮಾತಾಡಿದಂಥವರು ಈಗ ಎಲ್ಲಿ ಮುಖ ಇಟ್ಕೊಳ್ತಾರೆ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಈ ಒಂದು ಟೀಸರ್ ಏನಿದೆ, ಡೆವಿಲ್ ಸಿನಿಮಾದ ಟೀಸರು ವರ್ಲ್ಡಲ್ಲಿ ರೆಕಾರ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ತಿರುಗಿ ನೋಡುವಂತೆ ಮಾಡಿದೆ ಡೆವಿಲ್, ಆ ಒಂದು ಡೆವಿಲ್ ಮೂವಿಯ ಟೀಸರ್ ಅಂತಲೇ ಹೇಳ್ಬೋದು. ಬಾಲಿವುಡ್ ಲೆವೆಲಲ್ಲಿ ಆಯಿತಾ ನೋಡೋಕ್ಕೆ ತುಂಬ ಥ್ರಿಲ್ಲಿಂಗ್ ಆಗಿ ಖಡಕ್ಕಾಗಿದೆ. ಅದಷ್ಟೇ ಅಲ್ಲದೆ ನಿಮ್ಗೊಂದು ಬಿಗ್ ಅಪ್ಡೇಟ್ ಏನು ಅಂದರೆ, ನಮ್ಮ ಡೆವಿಲ್ ಸಿನಿಮಾದ ಒಂದು ಏನು ಈ ಟೀಸರ್ ಇದೆ, ಈ ಟೀಸರು ನಿಜವಾಗ್ಲೂ ಬಿಗ್ ಬಿಗ್ ಹಿಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಟೀಸರ್ಗೆ ಬಂದಿರುವಂತಹ ವ್ಯೂಸ್ ಏನಿದೆ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಏನು ಇತ್ತೀಚೆಗೆ ಬಂದಂತಹ ಮ್ಯಾಕ್ಸ್ ಮೂವಿಯ ಆಯಿತಾ ಟ್ರೈಲರಿಗಿಂತನೂ ಹೆಚ್ಚಾಗಿ ಇದಕ್ಕೆ ವ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಬರೀ 2 ಡೇಸಲ್ಲಿ ನಮ್ಮ ಡೆವಿಲ್ ಮೂವಿಯ ಟೀಸರು ಆಯಿತಾ ಹೋಗಿರುವ ವ್ಯೂಸ್ ಎಷ್ಟಪ್ಪ ಅಂತಂದರೆ 40 ಲಕ್ಷ ವ್ಯೂಸ್ ಹೋಗಿದೆ. ಅಪ್ರಾಕ್ಸಿಮೇಟಾಗಿ 4 ಮಿಲಿಯನ್ ಆಯಿತಾ, 4 ಮಿಲಿಯನ್ ವ್ಯೂಸ್ ಹೋಗಿದೆ ಓನ್ಲಿ 2 ಡೇಸಲ್ಲಿ. ನೀವೇ ಯೋಚನೆ ಮಾಡಿ, ಒಂದು ಚಿಕ್ಕ ಟೀಸರು 4 ಮಿಲಿಯನ್ ಹೋಗಿದೆ ಅಂದರೆ 40 ಲಕ್ಷ ವ್ಯೂಸ್ ಹೋಗಿದೆ. ಅದರಲ್ಲಿ ಕಮೆಂಟ್ಸು ಲೈಕ್ಸನ್ನು ನೋಡಿದರೆ ಹಾಗೆ ಡಿ ಬಾಸ್ ಅಭಿಮಾನಿಗಳು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನೀವು ಹೋಗಿ ಈ ಟೀಸರ್ ಕೆಳಗಡೆ ಕಮೆಂಟನ್ನು ಓದಿ. ನೀವು ಯಾರಾದರೂ ಡಿ ಬಾಸ್ ಅಭಿಮಾನಿಯಾಗಿದ್ದರೆ, ದರ್ಶನ್ ಅವರ ಅಭಿಮಾನಿಯಾಗಿದ್ದರೆ, ನಮ್ಮ ಡೆವಿಲ್ ಟೀಸರ್ ಏನಿದೆ ಅಂದರೆ ಡೆವಿಲ್ ಮೂವಿಯ ಟೀಸರ್ ಏನಿದ್ರೆ ಇದ್ರ ಕೆಳಗಡೆ ಹೋಗ್ಬಿಟ್ಟು ಆಯಿತಾ ಕಮೆಂಟ್ಸನ್ನು ಓದಿ ನೀವು. ನಿಮಗೆ ಹಾಗೆ ತಲೆ ಗಿರ್ರ ಅನ್ನುತ್ತೆ ಅಂದರೆ ಅಂಥ ಕಮೆಂಟ್ಸು. ಅಂದರೆ ಡಿ ಬಾಸ್ ಅವರಿಗೆ ಎಂಥ ಕ್ರೇಜಿ ಫ್ಯಾನ್ಸ್ ಇದ್ದಾರೆ ಅನ್ನೋದಕ್ಕೆ ಆಯಿತಾ. ಆ ಕಮೆಂಟ್ಸ್ ನೋಡಿದರೆ ನಿಮ್ಗೊಂದು ಕ್ಷಣ ಅಳು ಬರುತ್ತೆ. ಏನು ಬೇಕಾದರೂ ಹೇಳ್ಕೊಳ್ಳಿ ಆಯಿತಾ, 100 ಜನ 1000 ಜನ 1000 ಮಾತಾಡ್ತಾರೆ, ದರ್ಶನ್ ಸರ್ ಅವರಿಗೆ ಇರುವಂತಹ ಫ್ಯಾನ್ಸುಗಳು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ಆದರೆ ದರ್ಶನ್ ಸರ್ ಫ್ಯಾನ್ಸಿಗೆ ಇರುವಂತಹ ಆನೆಸ್ಟ್ ಫ್ಯಾನ್ಸು ಯಾವ ಒಬ್ಬ ಹೀರೋಗೂ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂತಂದರೆ ಅದು ಕೆಳಗಡೆ ಕಮೆಂಟ್ಸ್ ನೋಡಿದರೆ ಅಷ್ಟು ಕಮೆಂಟ್ಸು, ಅಷ್ಟು ಕಮೆಂಟ್ಸು, ಅಷ್ಟು ಒಳ್ಳೊಳ್ಳೆ ಕಮೆಂಟ್ಸು ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಡಿ ಬಾಸ್ ಅಭಿಮಾನಿಗಳು ಈ ಡೆವಿಲ್ ಮೂವಿನ ಎಷ್ಟು ವೆಯ್ಟ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಆ ಕಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಸೂಪರ್ ಹಿಟ್ ಆಗಿದೆ ಈ ಟೀಸರ್ ಬಂದುಬಿಟ್ಟು, ಸೂಪರ್ ಡೂಪರ್ ಹಿಟ್ ಆಗಿದೆ ಆಯಿತಾ. 40 ಲಕ್ಷ ವ್ಯೂಸ್ ಅಂದರೆ ಎರಡೇ ದಿನದಲ್ಲಿ ಆಯಿತಾ, ಅದು ಸುಮ್ಮನೆ ಮಾತಲ್ಲ ಅದು ಆಯಿತಾ. ಬರೀ ಒಂದು ಚಿಕ್ಕ ಟೀಸರಿಗೆ ಆಯಿತಾ 40 ಲಕ್ಷ ವ್ಯೂಸ್ ಬಂದಿದೆ 2 ಡೇಸಲ್ಲಿ. ಇದು ಮೋಸ್ಟ್ಲಿ ಇದು ಹಿಂಗೆ ಮುಂದುವರೆದ್ರೆ 1 ಕ್ರೋರ್ಸ್ ವ್ಯೂಸ್ ಆಗುತ್ತೆ ಆಯಿತಾ. 1 ಕೋಟಿ ವ್ಯೂಸ್ ಆಗೋದ್ರಲ್ಲಿ ನೋ ಡೌಟ್ ಅಂತ ಹೇಳ್ತೀನಿ. ಯಾಕೆಂತಂದರೆ ಅಷ್ಟು ಕ್ರೇಜ್ ಇದೆ ದರ್ಶನ್ ಸರ್ ಅವ್ರ ಕಂಡ್ರೆ. ದರ್ಶನ್ ಸರ್ ಅವರು ಹ್ಯಾಪಿ ಬರ್ತ್ಡೇ ಏನು ಮಾಡ್ಕೊಂಡ್ರಲ್ವ, ಅವರು ಹ್ಯಾಪಿ ಬರ್ಡೇ ಏನು ಮಾಡ್ಕೊಂಡ್ರಲ್ವ, ಅವತ್ತು ಸುಮಾರು ಅವರ ಕೈಯಲ್ಲಿ 8 ಸಿನಿಮಾಗಳಿದೆ ಅನ್ನೋದು ಗೊತ್ತಾಯಿತು. ಅಂದರೆ 8 ಸಿನಿಮಾಗಳು ಅವರ ಕೈಲಿದೆ ದರ್ಶನ್ ಸರ್ ಅವ್ರ ಕೈಯಲ್ಲಿ. ಈಗ ಡೆವಿಲ್ ಮೂವಿಯು ಸೇರಿ 8 ಸಿನಿಮಾಗಳು, ಅಂದರೆ ಬಿಗ್ ಬಿಗ್ ಮೂವಿಗಳು 8 ಮೂವಿಗಳು ದರ್ಶನ್ ಸರ್ ಅವ್ರ ಕೈಯಲ್ಲಿದೆ ಅನ್ನೋದು ಗೊತ್ತಾಯಿತು. ಈ ಡೆವಿಲ್ನ ಟೀಸರ್ ಇಟ್ಟೇನಿದೆ, ಸೂಪರ್ ಹಿಟ್ಟು, ಬ್ಲಾಕ್ ಬಸ್ಟರ್ ಹಿಟ್ಟೇನಿದೆ, ಈ ಟೀಸರ್ನ ಹಿಟ್ಟಿಗೇನೆ ಆಯಿತಾ ಬೇರೆಯವ್ರಂಗೆ ನಡ್ಗೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಟೀಸರ್ಗೆ ಈ ರೀತಿ ಅವ ಆದರೆ ನಿನ್ನ ಡೆವಿಲ್ ಮೂವಿಯ ಟ್ರೈಲರಿಗೆ ಆಯಿತಾ, ಅಂದರೆ ಟ್ರೈಲರಿಗೆ ಎಂಥ ಅವ ಇರ್ಬೋದು, ಮೇನ್ ಪಿಕ್ಚರ್ಗೆ ಎಷ್ಟು ಅವ ಇರ್ಬೋದು, ನೀವೇ ಯೋಚನೆ ಮಾಡಿ. ತುಂಬ ಜನ ನನಗೆ ದರ್ಶನ್ ಸರ್ ಅವರು ಅದು ವಿಡಿಯೋ ಮಾಡೋತ್ತಿಗೆ ಕಮೆಂಟ್ ಹಾಕ್ತಾರೆ, ತಪ್ಪು ತಪ್ಪಾದ ಕಮೆಂಟು. ನಾನು ಅವ್ರಿಗೆಲ್ಲರಿಗೂ ಒಂದೇ ಹೇಳೋದು, ಒಂದು ಸರಿ ಒಬ್ರಿಗೆ ಫ್ಯಾನ್ಸ್ ಆಗಿಬಿಟ್ರೆ ನೀವು ಅವ್ರ ಬಗ್ಗೆ ಸಾವಿರ ಅಲ್ಲ ಕೋಟಿ ಯಾರು ಹೇಳಿದ್ರು ಕೂಡ ನೀವು ನಂಬಲ್ಲ. ಅದು ಹಂಗೆ, ಅದು ಯಾರನ್ನಾದ್ರೂ ಒಬ್ರನ್ನ ನೀವು ನಂಬಿದ್ರಿ, ಒಬ್ರಿಗೆ ಫ್ಯಾನ್ ಆದ್ರಿ ಅಂದರೆ ಅವ್ರ ಬಗ್ಗೆ ಯಾರು ಏನೇ ಹೇಳಿದ್ರು ನಿಮ್ಗೆ ನಂಬೋ ಬುದ್ಧಿ ಆಗಲ್ಲ, ಓಕೆನಾ? ಹಾಗಾಗಿ ಯಾರೇ ಏನೇ ಕಮೆಂಟ್ ಮಾಡಿದ್ರು ಕೂಡ ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ. ಒಟ್ಟಾರೆಯಾಗಿ ಸೂಪರ್ ಡೂಪರ್ ಹಿಟ್ಟಾಗಿರುವಂತಹ ನಮ್ಮ ಡಿ ಬಾಸ್ ಅವರ ಡೆವಿಲ್ ಟೀಸರ್ನ ಅವ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಹಂಗೆ ಗಿರ್ಕೆ ಹೊಡಿಸ್ತಾ ಇದ್ದಾರೆ ಟ್ರೆಂಡಿಂಗಲ್ಲಿ. ಇದಿಷ್ಟೇ ಅಲ್ಲ, ಇದು ಸ್ಯಾಂಪಲ್. ಇದು ಈ ಟೀಸರಿಗೆ ಬಂದಿರುವಂಥ 40 ಲಕ್ಷ ವ್ಯೂಸ್ ಏನಿದೆ ಇದು ಜಸ್ಟ್ ಎ ಸ್ಯಾಂಪಲ್ಲು ಆಯಿತಾ. ಇನ್ನು ಮುಂದೆ ಇದೆ ಮಾರಿ ಹಬ್ಬ, ಇನ್ನೂ ಇದೆ, ನೋಡೋದು ತುಂಬ ಇದೆ. ಉರ್ಕೊಳೋರು ಉರ್ಕೊಳ್ತಾ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಈ ಒಂದು ಟ್ರೆಂಡ್ ಸೆಟ್ಟಿಂಗ್ ಏನಿದೆ ಅದು ದರ್ಶನ್ ಸರ್ ಅವ್ರ ಕೈಲೇ ಸಾಧ್ಯ. ಏಕೆಂದರೆ ದರ್ಶನ್ ಸರ್ ಅವರು ಮಾಡುವಂತಹ ಮೂವಿಗಳೇನಿದಾವೆ ಅವು ಯಾವುವು ಏನು ಆಯಿತಾ, ಏನು ವರ್ಲ್ಡಲ್ಲಿ ನೋಡುವಂತಹ ಮೂವಿಗಳನ್ನೇನು ಅವ್ರು ಮಾಡಲ್ಲ ಅವರು ಆಯಿತಾ. ನಮ್ಮ ಕರ್ನಾಟಕ ಜನತೆಗೋಸ್ಕರ ಮೂವಿ ಮಾಡ್ತಾರೆ ಅವ್ರು ಯಾವತ್ತೂ ಕೂಡ ಆಯಿತಾ. ಓಕೆ, ನಾನು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಬೇಕು, ಪ್ಯಾನ್ ಇಂಡಿಯಾ ಮೂವಿ ಮಾಡಬೇಕು ಅಂತ ಯಾವತ್ತೂ ನಮ್ಮ ದರ್ಶನ್ ಸರ್ ಅವ್ರು ಅಂದ್ಕೊಂಡಿದ್ದಲ್ಲ. ನಮ್ಮ ಕರ್ನಾಟಕ ಜನ ಆಯಿತಾ ಇಷ್ಟಪಟ್ಟರೆ ಸಾಕು, ನನ್ನ ಫ್ಯಾನ್ಸ್ ನನಗೆ ಇಷ್ಟಪಟ್ಟರೆ ಸಾಕು ಅಂತ ನಮಗೋಸ್ಕರವಾಗಿ ಮೂವಿ ಮಾಡ್ತಾರೆ. ಅವ್ರು ಮನ್ಸು ಮಾಡಿದರೆ ದರ್ಶನ್ ಸರ್ ಅವರು ಪ್ಯಾನ್ ಇಂಡಿಯಾ ಮೂವಿ ಮಾಡ್ಬೋದು, ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು. ಬಟ್ ಅವ್ರ ಹತ್ರ ಮಾಡಲ್ಲ. ದರ್ಶನ್ ಸರ್ ಅವರು ಕರ್ನಾಟಕ, ಕಾವೇರಿ, ಕನ್ನಡ ಅಭಿಮಾನಿಗಳನ್ನು ಯಾವತ್ತೂ ಬಿಟ್ಕೊಡಲ್ಲ. ಹಾಗಾಗೇ ದರ್ಶನ್ ಸರ್ ಅವರಿಗೆ ಇಷ್ಟು ಕೋಟಿ ಕೋಟಿ ಆಯಿತಾ ಫ್ಯಾನ್ಸ್ ಇರೋದು. ಆ ಡೆವಿಲ್ ಹವಾ ಹಂಗೇನೆ ಆಯಿತಾ ಧೂಳಿ ಧೂಳು ಎಬ್ಬರಿಸ್ತಾ ಇದೆ ಅಂತಲೇ ಹೇಳ್ಬೋದು. ಟೀಸರ್ನು ಈ ಒಂದು ಮಟ್ಟಕ್ಕೆ ಯಶಸ್ಸು ಕಂಡಿದೆ, ಈ ಮಟ್ಟಕ್ಕೆ ಒಂದು ಬ್ಲಾಕ್ ಬಸ್ಟರ್ ಆಗಿದೆ ಅಂದರೆ ಟೀಸರು ನೀನು ಟ್ರೈಲರ್ ಬಂದಾಗ, ಅಂದರೆ ಟ್ರೈಲರ್ ಬಂದಾಗ ನೀನು ಯಾವ ಮಟ್ಟಕ್ಕೆ ಅದು ಆಯಿತಾ ಬ್ಲಾಕ್ ಬಸ್ಟರ್ ಆಗ್ಬೋದು, ನೀವೇ ಯೋಚನೆ ಮಾಡಿ ನೋಡಿ. ಒಟ್ಟಾರೆಯಾಗಿ ನಾನು ಹೇಳಕ್ಕೆ ಬರ್ತಾ ಇರೋದು, ದರ್ಶನ್ ಸಾರ್ ಅವರ ಈ ಡೆವಿಲ್ ಮೂವಿ ಏನಿದೆ, ಆ ಡೆವಿಲ್ ಲುಕ್ ಏನಿದೆ, ಆಮೇಲೆ ತುಂಬ ಪ್ರಾಬ್ಲಮ್ಗಳಾದಮೇಲೆ ತುಂಬ ಏರಿಳಿತಗಳ ನಂತರ ಬರ್ತಿರುವಂಥ ಈ ಡೆವಿಲ್ ಮೂವಿಗೋಸ್ಕರವಾಗಿ ದರ್ಶನ್ ಸರ್ ಅವರ ಫ್ಯಾನ್ಸು ನಿಜವಾಗ್ಲೂ ತುಂಬ ವೇಟಿಂಗಲ್ಲಿದ್ದಾರೆ. ವೆರಿ ವೆರಿ ಸೂನ್ ಅಂದರೆ ದರ್ಶನ್ ಸರ್ ಅವರ ಈ ಡೆವಿಲ್ ಮೂವಿ ಈ ವರ್ಷವೇ ತೆರೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಡೆವಿಲ್ ಮೂವಿ ಏನಿದೆ ನಿಮ್ಮೆಲ್ಲರಿಗೂ ಗೊತ್ತು, ಮಿಲನ ಪ್ರಕಾಶ್ ಅವರು ಆಯಿತಾ. ಮಿಲನ ಪ್ರಕಾಶ್ ಅವರ ನಿರ್ದೇಶನದಲ್ಲಿ ಬರ್ತಿರುವಂಥ ಈ ಡೆವಿಲ್ ಮೂವಿ ಹಾಫ್ ಶೂಟಿಂಗ್ ಕೂಡ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ಶೆಡ್ಯೂಲ್ ಶೂಟಿಂಗ್ ಕೂಡ, ಅಂದರೆ ಡೆವಿಲ್ ಮೂವಿಯ ಒಂದು ಶೆಡ್ಯೂಲ್ ಶೂಟಿಂಗ್ ಕೂಡ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈ ಡೆವಿಲ್ ಮೂವಿ ವೆರಿ ಸೂನ್ ಅಂದರೆ ಈ 2025ರ ಬ್ಲಾಕ್ ಬಸ್ಟರ್ ಮೂವಿ ಆಗುತ್ತೆ ಅಂತ ನಮಗೆ ಗೊತ್ತಾಗ್ತದೆ. ಯಾಕೆಂದರೆ ಈ ಡೆವಿಲ್ ಮೂವಿ ನಿಜವಾಗ್ಲೂ ಕೂಡ ದರ್ಶನ್ ಸರ್ ಅವರ ಕೆರಿಯರಲ್ಲಿ ನಿಜವಾಗ್ಲೂ ಸೂಪರ್ ಡೂಪರ್ ಮೂವಿ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಅವರಿಗೆ ಲೈನಪ್ ಆಗಿದೆ ಮೂವಿಗಳು. ಅಂದರೆ ಡೆವಿಲ್ ಆದ ತಕ್ಷಣವೇ ಆಯಿತಾ ನಮ್ಮ ಯಾರು ತರುಣ್ ಸುಧೀರ್ ಅವರ ಒಂದು 59ನೇ ಮೂವಿ, ಅದಾದಮೇಲೆ 60, 61, 62, 63, 64, 65 ತನಕನೂ ಮೂವಿ ಅವ್ರದ್ದು ಲೈನಪ್ ಆಗಿದ್ದಾವೆ. ಹಾಗಾಗಿ ಅವರು ಬೇಗ ಬೇಗ ಮೂವಿಗಳನ್ನ ಮುಗಿಸ್ಬೇಕು ದರ್ಶನ್ ಸರ್ ಅವರು. ಹಾಗಾಗಿ ಈ ವರ್ಷ ನಮಗೆ ನಿಜವಾಗ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಆ ಒಂದು ಟೈಮ್ ಅಷ್ಟೊತ್ತಿಗೆ ನಮಗೆ ಡೆವಿಲ್ ಮೂವಿ ಬಂದ್ಬಿಡುತ್ತೆ. ನಮ್ಮೆಲ್ಲರನ್ನೂ ಆಯಿತಾ ನಿಜವಾಗ್ಲೂ ಖುಷಿ ಪಡಿಸುತ್ತೆ ಅಂತಲೇ ಹೇಳ್ಬೋದು ಆ ಮೂವಿ. ಆ ಮೂವಿನ ನೋಡಿದಂತಹ ದರ್ಶನ್ ಫ್ಯಾನ್ಸ್ ಏನಿದೆ ಅವರೆಲ್ಲರಿಗೂ ಒಂಥರ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಈ ಡೆವಿಲ್ ಟೀಸರ್ನ ಸಕ್ಸಸ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಯಾರ್ಯಾರು ದರ್ಶನ್ ಫ್ಯಾನ್ಸ್ ಇದ್ದೀರ ಅವರೆಲ್ಲರಿಗೂ ನಾನು ಒಂದೇ ಹೇಳೋದು ಆಯಿತಾ, ಈ ಒಂದು ಸಕ್ಸಸ್ ಅಂದರೆ ಡೆವಿಲ್ ಒಂದು ಟೀಸರ್ನ ಸಕ್ಸಸ್ ಏನಿದೆ ಅದನ್ನು ನೀವೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರ, ಅದೇ ರೀತಿ ನಾವೆಲ್ಲ ಸೆಲೆಬ್ರೇಟ್ ಮಾಡೋಣ. ಹೌದು, ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋದ ಕೆಳಗಡೆ ನಿಮ್ಮ ಒಂದು ಕಮೆಂಟಿಗೆ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.